ಅಡಿಗೆ ಮಾಡೋ ಪಾತ್ರೆ. ಅಡಿಗೆ ಮಾಡ್ತೇವೆ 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 ಮಾಡ್ತೇವೆ, ಸಮಯ ಆಯ್ತು ಸಮಯ ಆಯ್ತು ಆಯ್ತು ಆಯ್ತು, ಲಾಸ್ಟಿಗೆ ಆ ಪಾತ್ರೆ ಯಾವ ರೀತಿ ಆಯ್ತು, ನಾನು ಅಡಿಗೆ ಮಾಡ್ಲಿಕ್ಕೆ ಆಗುದಂತ ಮತ್ತೆ ಎಂತ ಮಾಡ್ತೀನಿ ಅದನ್ನು?
ಸ್ಟಾಪ್ ಮಾಡೋದು.
ಹೌದಲ್ವ? ಮತ್ತೆ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ ಅದು?
ಆಗಲ್ಲ.
ಆಗ್ತದ?
ಆಗಲ್ಲ.
ಆ ಪಾತ್ರೆ ತೂತಾದ್ರೆ ಆಗ್ತದ?
ಆಗಲ್ಲ.
ಸಾಂಬಾರ್ ಮಾಡ್ಲಿಕ್ಕೆ ಆಗ್ತದ?
ಆಗಲ್ಲ.
ಅನ್ನ ಮಾಡ್ಲಿಕ್ಕೆ ಆಗ್ತದ?
ಆಗಲ್ಲ.
ಹೋಗ್ತಾನೆ ಇರ್ತದೆ ಅಲ್ಲಿ ನೀರು, ಅಲ್ವಾ?
ಹೌದು.
ವಿಷಯ ಹೇಳುದು. ಅಂತ ತೂತು ಪಾತ್ರೆಯಲ್ಲೇ ಅಡುಗೆ ಮಾಡಿ ಬೇಯಿಸಿ ಕೊಡ್ತಾರೆ, ಪಿಕಪ್ಪ ಇಟ್ಟುಕೋ ಅಂತೇಳಿ, ಊಟ ಮಾಡು ಅಂತೇಳಿ. ಹ, ಎಂತ ಮಾಡ್ಲಿಕ್ಕೆ ಆಗ್ತದೆ? ನಿಂಗೆ ಹೇಳುದು ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳಿದ್ದಾರೆ. ತಮಿಳಲ್ಲಿ ಒಂದು ಮಾತಿದೆ, ಪಿಚ್ಚೆ ಪೋಡು ಪಾತ್ರೆ ಪಾತ್ರೆ ಪಾತ್ರೆಟ್ಟು ಪಿಚ್ಚೆ ಪೋಡು ಅಂತ. ಪಾತ್ರೆ ಪಾತ್ರೆಟ್ಟು ಪಿಚ್ಚೆ ಪೋಡು.
ಹಂಗಂದ್ರೆ ಏನದು?
ಪಾತ್ರೆ ನೋಡಿ ಭಿಕ್ಷೆ ಹಾಕು ಅಂತ.
ಹಾ.
ಭಿಕ್ಷೆ ಹಾಕಿದ್ರೆ ಉಳಿಬೇಕು, ಭಿಕ್ಷೆ ಹಾಕಿದ್ರೆ ಖರ್ಚಾಗುದಾದ್ರೆ ಹಾಕಬೇಡ ಅಂತ ಹೇಳಿ.
ಹ್ಮ್ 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 ಹ್ಮ್
ಅಲ್ವಾ? ಅರ್ಥ ಆಗ್ತದೆ ನಿಮಗೆ?
ಅಪಾತ್ರರಿಗೆ ದಾನ ಮಾಡಬಾರ್ದು.
ಹಾ, ಎಷ್ಟು ನೋಡು, ಇಲ್ಲಿ ಕೊಟ್ಟ ಪ್ರತಿ ಒಂದು ಒಂದೊಂದು ರೂಪಾಯಿ ಕಾಣಿಕೆ ಕೊಡುಂಟಲ್ಲ, ಇದ್ದೆದ್ದು ಕಾಣ್ತಾ ಉಂಟು ಕಣ್ಣಿಗೆ, ಏನಾಗ್ತಾ ಉಂಟು ಅಂತ ಹೇಳಿ. ನನಗೆ ಖುಷಿಯಾಗಿರ್ಬೋದು, ಆರಾಮವಾಗಿರ್ಬೋದು. ನನಗೆ ಒಂದು 4 ಬ್ಯಾಂಕಲ್ಲಿ ಅಕೌಂಟ್ ಮಾಡಿ ಎಲ್ಲದಕ್ಕೆ ಆಗ್ತಾ ಹೋಗ್ಬೋದು. ನನಗೆ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಎಂಜಾಯ್ ಆಗಿರ್ಬೋದು ನನಗೆ. ಇಂಥವ್ರು ಕೂಡ ಇದ್ದಾರೆ ಕಾವಿ ವಸ್ತ್ರ ಹಾಕಿದವರು. ಅರ್ಥ ಆಯ್ತಲ್ವಾ?
ಹ್ಮ್.
ಆ ಸ್ಥಿತಿಯಲ್ಲಿ ನಾನಿಲ್ಲ. ನನಗೆ ಒಂದು ಏನಾದ್ರು ಪರ್ಸನಲ್ ಬೇಕು, ನಾನು ಬಾಯಿ ಬಿಟ್ಟು ಕೇಳ್ತೇನೆ, ನನಗೆ ಈಗ ಹೋಗ್ಲಿಕ್ಕೆ ಉಂಟು ಯಾತ್ರೆ, ಕಾಸಿಲ್ಲ, ಪೆಟ್ರೋಲ್ ಇಲ್ಲ, ಸ್ವಲ್ಪ ಏನಾದ್ರು ಕೊಡಿ ಅಂತ ಹೇಳಿ. ನನಗೆ ನಾಚಿಕೆ ಮಾನ ಮರ್ಯಾದೆನಿಲ್ಲ. ಅರ್ಥ ಆಗ್ತಾ ಹೇಳುದು? ಆದ್ರೆ ಭಕ್ತರು ಕೊಟ್ಟ ಒಂದು ಕಾಣಿಕೆ ಯಾವುದೇ ರೀತಿಯಲ್ಲಿ ವ್ಯರ್ಥ ಆಗಬಾರ್ದು, ಅದು ಎತ್ತರಕ್ಕೆ ಬೆಳಿಬೇಕು, ಅದ್ರಲ್ಲಿ ಯಾವುದೇ ರೀತಿಯ ವೈಮನಸ್ಸೆಲ್ಲ ಬರಬಾರ್ದು ಕೊನೆಗೆ. ಅರ್ಥ ಆಯ್ತಲ್ವಾ? ಆದ ಕಾರಣ ಹೇಳುದು, ಒಬ್ಬರು ಅಂತ ಹೇಳಿದ್ರೆ ಅದು ನಾವು ಅನುಭವಿಸಿ ಆಗ್ಬೇಕಾಗ್ತದೆ, ಬೇರೆ ದಾರಿ ಇಲ್ಲ. ಅರ್ಥ ಆಯ್ತಾ? ಏನು ಮಾಡ್ಲಿಕ್ಕೆ ಆಗುದಿಲ್ಲ ಆಗ. ಅದೇ ಹೇಳುದು, ಸಮಯ ಸಂದರ್ಭ ಪರಿಸ್ಥಿತಿ ಮನುಷ್ಯನ ಯಾವ ರೀತಿ ಕಟ್ಟಾಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುತ್ತಾನೆ. ಯಾವ ಸಮಯದಲ್ಲಿ ಯಾರ ಕಾಲಿಡಿಬೇಕು, ಯಾರಿಗೆ ಕೈ ಮುಗಿಬೇಕು ಅಂತೇಳಿ ಯಾರಿಗೂ ಇಲ್ಲಿ ಗೊತ್ತಿಲ್ಲ, ಇನ್ಕ್ಲೂಡಿಂಗ್ ನನಗೂ ಕೂಡ. ಡೆಫಿನೆಟ್ ಆಗಿ ಬುದ್ಧಿ ಇದ್ದವ ಅದನ್ನು ಅದೇ ರೀತಿ ಉಪಯೋಗಿಸಿಕೊಂಡು ಸಾಲ್ವ್ ಮಾಡಿಬಿಡ್ತಾನೆ. ಕಾಲಿಗೆ ಬೀಳ್ಬೇಕಾ, ಬಿದ್ದರೆ ಆಯ್ತಪ್ಪ, ನಮಸ್ಕಾರ, ತಪ್ಪಾಯ್ತು, ಮುಗೀತು, ಬೆಳಿಲಿಕ್ಕೆ ಬಿಡುದಿಲ್ಲ. ಬುದ್ಧಿ ಇಲ್ಲದವ ಏನ್ ಮಾಡ್ತಾನೆ ಗೊತ್ತುಂಟಾ? ಯಾಕೆ ಬೀಳ್ಬೇಕು ನಾನು, ಯಾವುದು ಸರಿ ಯಾವುದು ತಪ್ಪು ಅಲ್ವಾ?
ಹೌದು.
ಕ್ಷಮೆಯಲ್ಲಿ ಒಂದು ಕ್ಷಣದಲ್ಲಿ ಮುಗೀತದೆ. ಕ್ಷಮೆಯಲ್ಲಿ.
ಅದು ನಮ್ಮ ಬಲಹೀನ ಅಲ್ಲ ಕ್ಷಮೆ ಎಂಬುದು. ಕ್ಷಮೆ ಕೇಳಲಿಕ್ಕೆ ಕೂಡ ಒಳ್ಳೆ ವೀರ ಬೇಕು, ವೀರತನ ಬೇಕು. ಶರಣಾಗತಿ ಎಂಬುದು ಬಲಹೀನ ಅಲ್ಲ. ಶರಣಾಗತಿ ಎಂಬುದು ಅತಿ ದೊಡ್ಡ ಶಕ್ತಿ. ಅಷ್ಟು ಸುಲಭದ ವಿಚಾರವಲ್ಲ ಅಲ್ವಾ? ಮಾತಿಗೆ ಮಾತು ಬೆಳೆಸುವುದಲ್ಲ, ಮಾತಿಗೆ ಮಾತು ಬೆಳೆಸುವುದಲ್ಲ, ಏನು ಪ್ರಯೋಜನ ಇಲ್ಲ. ಒಬ್ಬರು ತಿಳಿದವರು ನಮಗೊಂದು ವಿಷಯ ಹೇಳ್ತಾರೆ, ಒಬ್ಬರು ಏನೋ ಒಂದು ಹೇಳ್ತಾರೆ ಅಂತ ಹೇಳುವಾಗ ಅದನ್ನು ಇನ್ನೊಬ್ಬನ ಹತ್ರ ಹೇಳಿದ್ರೆ ಉಂಟಲ್ಲ, ಅದರ ವ್ಯಾಲ್ಯೂ ಇಲ್ಲ, ಅದು ಹೋಯ್ತದು. ಅದನ್ನು ತನ್ನ ಒಳಗೆ ಇಳಿಸಿಕೊಂಡದ್ದು ಯಾಕೆ ಏನು ಅಂತ ಅಧ್ಯಯನ ಮಾಡಿದ್ರೆ ಅದರ ಬೆಲೆ ಗೊತ್ತಾಗುದು. ಅರ್ಥ ಆಗ್ತದೆ?
True ಗುರುಜಿ. ನಮ್ ಫ್ಯೂಚರ್ ಅಂದ್ರೆ ನಮ್ ಗುರುಗಳು ನಮ್ಗೆ ಏನ್ ಕೊಡುಗೆ ಕೊಡ್ತಾ ಇದಾರೆ ಅಂತ ನಮ್ಗೆ ಮ್ಯಾಚ್ಲೆಸ್ ಗಿಫ್ಟ್. ಅಂದ್ರೆ ನಾವ್ ಏನು ನಮ್ಗೆ ಅವ್ರು ನಾವು ಲಿಮಿಟೆಡ್ ಆಸೆ ಪಡ್ತಾ ಇದೀವಿ, ಅವ್ರು ಇನ್ಫೈನಿಟಿ ಅನ್ಲಿಮಿಟೆಡ್ ಕೊಡ್ತಾ ಇದಾರೆ ಅಂತ ಐಡಿಯಾ ಬಂದ್ರೆ ಅವಾಗ ಅವ್ರು ಬಿಟ್ಕೊಡೋದಿಲ್ಲ ಅವತ್ತು.
ಸತ್ಯವಾದ ವಿಚಾರ. ಅದನ್ನೇ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು. ಅರ್ಥ ಆಯ್ತಲ್ವಾ?
ಹ್ಮ್
ನೀನು ಏನು ಮಾಡಬೇಕು ಅಂತ ಮಾಡ್ಕೊಂಡಿರು, ನಾನು ನಿನಗೆ ಏನು ಕೊಡಬೇಕು ಅಂತ ನೆನೆಸಿದ್ದೇನೆ, ಅದು ನಾನು ಕೊಟ್ಟೇ ಕೊಡ್ತೇನೆ. ಅರ್ಥ ಆಯ್ತಲ್ವಾ? ನಾನು ಕೊಡ್ಲಿಲ್ಲ ಅಂತ ಕೇಳಬೇಡ. ಅರ್ಥ ಆಯ್ತಾ?
ಹ್ಮ್.
ನೀನು ಮಾಡಿದಕ್ಕೆ ನಿಂಗೆ ಸಿಕ್ಕೇ ಸಿಗ್ತದೆ.
ಆಮೇಲೆ ಒಂದು ಒಬ್ಬ ಕ್ಯಾಪ್ಟನ್ ಅಂದ್ರೆ ನಾವು ಆಡದೆ ಇದ್ರೆ ಅವನ್ ಗೆಲ್ಲಿಸ್ತಾನೆ ಆಟ. ಅಂದ್ರೆ ಅವಂದು ಲೀಡ್ ಇರ್ತದೆ.
ಎಸ್.
ನಾನ್ ಆಡಿಲ್ಲ ಅಂದ್ರೂ ಅವನೊಬ್ನೇ ಗೋಲ್ ಹೊಡಿತಾನೆ, ಅವನೊಬ್ನೇ ಹೊಡೆದಿ ಗೆಲ್ಲಿಸ್ತಾನೆ. ಸೊ ಅದು ಆ ಕಾನ್ಫಿಡೆನ್ಸ್. ಒಂದು ಗುರು ಅಂದ್ರೆ is A captain. So ಆ ಒಂದು ಇದ್ಬಿಟ್ಟಿದ್ರೆ ಅದು ನಮ್ದೇನೇ ಇದ್ರು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ಫೇಲ್ಯೂರ್ನ he will lead.
ಇಲ್ಲ, ಒಳ್ಳೆ ಕ್ಯಾಪ್ಟನ್ ಆಗಬೇಕಾ, ಆ ಒಳ್ಳೆ ಲೀಡರ್ ಆಗಬೇಕಾ, ಅವನ ಟೀಮ್ ಉಂಟಲ್ವ ಅಷ್ಟು ಸ್ಟ್ರಾಂಗ್ ಆಗಿರ್ಬೇಕು. ಅವನ ಕೆಳಗಿರುವವರು, ಆ ಲೀಡರ್ನ ಮಾತು ಕೇಳುವವರು ಇದ್ದಾರಲ್ವ, ಅಷ್ಟು ಪರ್ಫೆಕ್ಟ್ ಆಗಿರ್ಬೇಕು. ಅರ್ಥ ಆಯ್ತಲ್ವ? ಹೀಗೆ ಆಗು ಎಚ್ಚರಿಕೆ ಆಗ್ಬೇಕು ಟಪ್ಪ ಅಂತೇಳಿ. ಅವ ಮಾತ್ರ ಕ್ಯಾಪ್ಟನ್ ಆಗುದು. ಕ್ಯಾಪ್ಟನ್ ಎಷ್ಟು ಸಹ ಶಾರ್ಪ್ ಇರ್ಬೋದು, ಕೆಳಗಿರುವ ಈ ಎಂತದು ಜಾಯಿಂಟ್ ಪ್ಲೇಯರ್ ಇದ್ದಾರಲ್ವ, ಇವರು ವೀಕ್ ಆದ್ರೆ ಕ್ಯಾಪ್ಟನ್ ಸಹ ಏನು ಪ್ರಯೋಜನಕ್ಕೆ ಬರುದಿಲ್ಲ. ಕ್ಯಾಪ್ಟನ್ ಪ್ರಯೋಜನಕ್ಕೆ ಬರಬೇಕಾ, ಆ ಟೀಮ್ ವರ್ಕ್ ಚೆನ್ನಾಗಿರ್ಬೇಕು. ಆ ಟೀಮ್ ವರ್ಕ್ ಅಷ್ಟು ಫಸ್ಟ್ ಕ್ಲಾಸ್ ಆಗಿರ್ಬೇಕು. ಆಗಿದ್ರೆ ಮಾತ್ರ ಕ್ಯಾಪ್ಟನ್ ಆಗ್ಲಿಕ್ಕೆ ಸಾಧ್ಯ. ಅರ್ಥ ಆಗ್ತಾ ಹೇಳುದು? ಒಂದು ವಿಚಾರ ಇದು ಭೌತಿಕ ಪ್ರಪಂಚದಲ್ಲಿ. ಇನ್ನು ಜ್ಞಾನದಾರಿಯಲ್ಲಿ ಹೋಗುದಾದ್ರೆ, ಸ್ಪಿರಿಚುವಲ್ ಅಂತ ಹೇಳುದಾದ್ರೆ, ಆ ಕ್ಯಾಪ್ಟನ್ ಅಂತ ಹೇಳಿದ್ರೆ ನಿನ್ನನ್ನು ನೀನು ಮಾತ್ರ, ನಿನಗೆ ನೀನೇ ಕ್ಯಾಪ್ಟನ್. ಅರ್ಥ ಆಗ್ತಾ ಹೇಳುದು?
ಅರ್ಥ ಆಯ್ತು.
ನಿನಗೆ ನೀನು ಮಾತ್ರ, ಯಾರಿಲ್ಲ ಇಲ್ಲಿ. ಆ ಸ್ಥಿತಿ ಬಂದ್ರೆ ನೀನು ಕ್ಯಾಪ್ಟನೇ, ನಾಯಕನೇ ನೀನು. ವ್ಯತ್ಯಾಸ ಉಂಟು ಇಲ್ಲಿ.
ಎಲ್ಲರೂ ಕ್ಯಾಪ್ಟನ್ ಆಗಿ ಹೋಗ್ಬೇಕು ಅಂತ.
ಎಲ್ಲರೂ ಅವರವರನ್ನು ತಿಳಿದೇ ಹೋಗಬೇಕಾಗಿ ಬಂದಂತ ವಿಚಾರ. ಅವ್ರು ಹೋಗುವಾಗ ಏನೋ ಒಂದು 10 ಜನಕ್ಕೆ ಒಳಿತು ಮಾಡಿ ಹೋಗ್ಬೇಕು ಅಂತ ಹೇಳಿ ಇಷ್ಟೇ ಹೇಳೋದು. ಸದ್ಗುಣಗಳನ್ನು ಬೆಳೆಸಿದ್ರೆ ಸಾಕು, ಪ್ರೀತಿ ಬೆಳೆಸಿದ್ರೆ ಸಾಕು, ಕರುಣೆ ಇದ್ರೆ ಸಾಕು.
ಗೊತ್ತಾಯ್ತಲ್ವಾ? ಒಳ್ಳೆ ಸದ್ಗುಣಗಳಿದ್ರೆ ಸಾಕು ಅಂತ ಹೇಳುದು. ಈ ಸಾವಿರ ವಿಚಾರಗಳನ್ನೆಲ್ಲ ಮಾತಾಡಿ ಏನು ಪ್ರಯೋಜನಕ್ಕೆ ಬರುದಿಲ್ಲ ಅಂತ ಹೇಳುದು. ಏನು ಪ್ರಯೋಜನಕ್ಕೆ ಬರುದಿಲ್ಲ ಸಾವಿರ ವಿಚಾರಗಳು ಮಾತಾಡಿ ಮಾತಾಡಿಕೊಂಡೇ ಇರಬೇಕು. ಹಗಲು ರಾತ್ರಿ ಮಾತಾಡಬೇಕು, ವರ್ಷಾನುಗಟ್ಟಲೆ ಮಾತಾಡಬೇಕು, ಏನು ಪ್ರಯೋಜನಕ್ಕೆ ಬರುದಿಲ್ಲ, ಸಾಧ್ಯನೇ ಇಲ್ಲ. ಎಷ್ಟೋ ಗ್ರಂಥ ಓದಬಹುದು, ಗೊತ್ತಾಯ್ತಲ್ವ? ಎಷ್ಟೋ ಪುಸ್ತಕ ಓದಬಹುದು, ಗೊತ್ತಾಗ್ತದ? ಈ ಪ್ರಪಂಚದಲ್ಲಿ ಎಷ್ಟೆಷ್ಟೋ ಪುಸ್ತಕ ಓದಿದವರಿದ್ದಾರೆ, ಎಷ್ಟೆಷ್ಟೋ ವಿಷಯವನ್ನು ತಿಳಿದವರಿದ್ದಾರೆ, ಎಲ್ಲ ಹೇಳ್ತಾರೆ. ಅದು ಅವರ ಸ್ವಂತ ಜ್ಞಾನ ಅಲ್ಲವೇ ಅಲ್ಲ. ಸ್ವಂತ ಜ್ಞಾನ ಇದ್ದವ ಸ್ವಂತ ಪುಸ್ತಕವೇ ಬರೆದು ಬಿಡ್ತಾನೆ. ಅವ ಪುಸ್ತಕ ಓದುದಿಲ್ಲ, ಅವ ಪುಸ್ತಕ ಬರೀತಾನೆ ಅಷ್ಟೇ ಹೇಳುದು.
ಜೈ ಗುರು.
ಯಾತ್ರೆ ಹೋಗುವ ಅಂತೇಳಿ ಎಲ್ಲ ಸೇರಿ ಯಾತ್ರೆ ಹೋಗು, ಯಾರು ಶಿಷ್ಯ ಅಂದ್ರೆಲ್ಲ ಸೇರಿ ಯಾತ್ರೆ ಹೋಗುವ ಗುರುಗಳ ಹತ್ರ ಪರ್ಮಿಷನ್ ತಗೊಳ್ಬೇಕು. ಆ ಗುರುಗಳ ಹತ್ರ ಪರ್ಮಿಷನ್ ತಗೊಳ್ಳುವಾಗ ಗುರುಗಳ ಹತ್ರ ಹೇಳ್ತಾರೆ, ಹೋಗಿ ಎಲ್ಲರೂ ನಾವೆಲ್ಲ ಸ್ವಲ್ಪ ಯಾತ್ರೆ ಹೋಗಿ ಬರ್ತೇವೆ ಅಂತೇಳಿ. ಏನು ವಿಷಯ ಅಂತ ಕೇಳ್ತಾರೆ. ಇಲ್ಲ, ಎಲ್ಲ ಸ್ವಲ್ಪ ನೋಡಿಕೊಂಡು ಬರ್ಬೇಕಲ್ಲ, ಸ್ವಲ್ಪ ವಿಷಯ ತಿಳ್ಕೊಂಡು ಬರ್ಬೇಕು ನನಗೆ ಅಂತ ಹೇಳ್ತಾರೆ. ಯಾರು? ಶಿಷ್ಯರು. ಗುರುಗಳು ಸಂತೋಷದಿಂದ ಹೇಳ್ತಾರೆ, ಹೋಗಿ ಬನ್ನಿ ಯಾತ್ರೆಗೆ, ಯಾವಾಗ ಹೊರಡ್ತೀರಿ ಅಂತ ಕೇಳ್ತಾರೆ. ನಾಳೆ ಬೆಳಿಗ್ಗೆ ಹೊರಡ್ತೇವೆ. ಓ ಸರಿ ಸರಿ ಆಯ್ತು, ಹೋಗಿ ಬನ್ನಿ. ಅಡುಗೆ ಮನೆಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಅಡುಗೆ ಮನೆಗೆ ಹೋಗಿ ಬನ್ನಿ ಅಂತ ಹೇಳಿದ್ರೆ ಅಡುಗೆ ಮನೆಗೆ ಹೋಗಿ ಬರ್ತಾರೆ ಎಲ್ಲರೂ. ಏನ್ ನೋಡಿದ್ರೆ ಅಡುಗೆ ಮನೆಯಲ್ಲಿ ಅಂತ ಕೇಳ್ತಾರೆ. ಏನೆಲ್ಲ ಉಂಟು ತರಕಾರಿ ಅಂತೇಳಿ. ತರಕಾರಿ ಎಲ್ಲ ಇದೆ ಅಂತ ಹೇಳ್ತಾರೆ. ಯಾವ್ದು ಹೆಚ್ಚು ಇದೆ ಅಂತ ಕೇಳ್ತಾರೆ. ಹಾಗಲಕಾಯಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ ಅಡುಗೆ ಮನೆಯಲ್ಲಿ. ಎಲ್ಲರೂ ಒಂದೊಂದು ಹಾಗಲಕಾಯಿ ತಕೊಂಡು ಬನ್ನಿ, ನಿಮ್ಮ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಹಾಗಲಕಾಯಿ ತಕೊಂಡು ಬರ್ತಾರೆ. ನಿಮಗೆ ಯಾತ್ರೆ ಹೋಗ್ಲಿಕ್ಕೆ ನನ್ನದು ಪರ್ಮಿಷನ್ ಸಿಕ್ಕಿತಪ್ಪ ಅಂತ ಹೇಳ್ತಾರೆ. ಯಾತ್ರೆ ಹೋಗ್ಲಿಕ್ಕೆ ಪರ್ಮಿಷನ್ ಸಿಕ್ಕಿತ್ತು, ನನ್ನದು ಉತ್ತರ ಉಂಟು, ಪರಿಪೂರ್ಣ ಆಶೀರ್ವಾದ ಉಂಟು. ಆದ್ರೆ ಒಂದು ಸಣ್ಣ ಒಂದು ವಿಷಯ ಉಂಟು ಇಲ್ಲಿ. ಎಲ್ಲರೂ ಹಾಗಲಕಾಯಿ ತಕೊಂಡು ಹೋಗ್ಬೇಕು ಯಾತ್ರೆ ಹೋಗುವಾಗ. ಹಾಗಲಕಾಯಿ ತಕೊಂಡು ಹೋಗ್ಬೇಕು. ನೀವು ಎಲ್ಲೆಲ್ಲ ಪೂಜೆ ಮಾಡ್ತೀರಿ ಅಲ್ಲೆಲ್ಲ ಹಾಗಲಕಾಯಿ ತೋರಿಸ್ಬೇಕು ಆಯಾ ದೇವಸ್ಥಾನಕ್ಕೆ. ಆಯಾ ನೀರಿನಲ್ಲಿ ಎಲ್ಲೇ ಸ್ನಾನ ಮಾಡ್ತೀರಿ ಅಲ್ಲೆಲ್ಲ ಹಾಗಲಕಾಯಿನ ಮುಳುಗಿಸ್ಬೇಕು. ಅರ್ಥ ಆಯ್ತಾ? ಎಲ್ಲ ಮುಳುಗಿಸಿ ನೀವು ಬರುವಾಗ ಅದೇ ಹಾಗಲಕಾಯಿನ ತಕೊಂಡು ಬರಬೇಕು ಅಂತ. ಎಲ್ಲ ಆಯ್ತು. ಯಾತ್ರೆ ಎಲ್ಲ ಹೋಗಿ ಬಂದ್ರೆ ಗುರುಗಳು ಹೇಳಿದ ಹಾಗೆ ಮಾಡಿದ್ರು, ಹಾಗಲಕಾಯಿ ತಕೊಂಡು ಹೋದ್ರು. ಗುರುಗಳು ಏನೆಲ್ಲ ಹೇಳಿದಾರೆ ಅಷ್ಟನ್ನು ಮಾಡಿದ್ರು. ಎಲ್ಲ ಖುಷಿ ಖುಷಿ ಖುಷಿಯಲ್ಲಿ ಬರ್ತಾ ಇದ್ದಾರೆ ಎಲ್ಲರೂ. ಅಲ್ಲಿ ಹರಿದ್ವಾರ ಹೋದೆವು, ಕಾಶಿ ಹೋದೆವು, ಅಲ್ಲಿ ಹೋದೆವು, ಇಲ್ಲಿ ಹೋದೆವು, ಅಲ್ಲಿ ಹಾಗೆ ಅಲ್ಲಿ ಹೀಗೆ ಅಂತ ಸಾವಿರ ವಿಚಾರವನ್ನು ವರ್ಣನೆ ಮಾಡಿದ್ರು. ಯಾರ ಹತ್ರ? ಗುರುಗಳ ಹತ್ರ ಬಂದು. ಆಗ ಗುರುಗಳು ಹೇಳ್ತಾರೆ, ಹಾಗಲಕಾಯಿ ಉಂಟಪ್ಪ ಅಂತ ಕೇಳ್ತಾರೆ. ಆ ಉಂಟು ಅಂತ. ಅದು ಸ್ವಲ್ಪ ಪದಾರ್ಥ ಮಾಡಿಕೊಡು ನನಗೆ ಅಂತ ಹೇಳ್ತಾರೆ ಹಾಗಲಕಾಯಿ. ಹಾಗಲಕಾಯಿ ಪದಾರ್ಥ ಮಾಡಿಕೊಡೋರು ಹೇಳ್ತಾರೆ ಗುರುಗಳು ಊಟ ಮಾಡುವಾಗ. ಸರಿ, ಈ ಹಾಗಲಕಾಯಿ ಇಷ್ಟೆಲ್ಲ ಕಡೆಗೆ ಹೋಗಿ ಬಂದಿದೆ, ಇದರ ಕಹಿ ಯಾಕೆ ಹೋಗಲಿಲ್ಲ, ಇದರ ರುಚಿ ಯಾಕೆ ಚೇಂಜ್ ಆಗಲಿಲ್ಲ ಈ ಹಾಗಲಕಾಯಿ ಇಷ್ಟೆಲ್ಲ ಯಾತ್ರೆ ಮಾಡಿ ಬಂದಿದೆ ನಿಮ್ಮೊಟ್ಟಿಗೆ. ಇದರ ರುಚಿ ಚೇಂಜ್ ಆಗ್ಲಿಲ್ಲ, ಇದರ ಗುಣ ಚೇಂಜ್ ಆಗ್ಲಿಲ್ಲ. ಹಾಗೆ ನೀವು ಎಲ್ಲಿ ಹೋದ್ರು ಏನು ಮಾಡಿದ್ರು ನಿಮ್ಮ ನಿಮ್ಮ ಒಳಗಿನ ಆ ವಿಚಾರ ಚೇಂಜ್ ಮಾಡದಿದ್ರೆ ಉಂಟಲ್ಲ, ಪ್ರಯೋಜನವೇ ಇಲ್ಲ ಅಂತ ಹೇಳುದು. ಅದು ಚೇಂಜ್ ಮಾಡ್ಲಿಕ್ಕೆ ಎಲ್ಲಿ ಹೋಗ್ಬೇಕಾಗಿಲ್ಲ, ಒಂದೇ ಕಡೆ ಕೂತುಕೊಂಡಲ್ಲೇ ಮಾಡಬಹುದು ಅಂತ ಹೇಳುದು. ಅದು ಚೇಂಜ್ ಆಗ್ಲಿಲ್ಲ, ಅದರ ಕಹಿ ಹೋಗ್ಲಿಲ್ಲ, ಯಾಕೆ ಹೋಗ್ಲಿಲ್ಲ? ದೇವರು ಎಂಬುದು, ಆ ಸತ್ಯ ಎಂಬುದು ನಮ್ಮ ಒಳಗೆ ಉಂಟು, ಅದನ್ನು ತಿಳಿಯಿರಿ. ಮನುಷ್ಯ ಜನ್ಮ ಪವಿತ್ರವಾದ ಜನ್ಮ ಇದು. ಇಂಥ ಜನ್ಮ ಇನ್ನು ಸಿಗ್ತದ ಇಲ್ವಾ ಅಂತ ಊಹೆ ಮಾಡುವುದೇ ಬೇಡ. ತಿಳಿದೋ ತಿಳಿಯದೋ ಸಾವಿರ ತಪ್ಪಾಗಿರ್ತದೆ ಎಲ್ಲರ ಹತ್ರವೂ, ನನ್ನ ಹತ್ರವೂ ಕೂಡ. ಆಗ ಕೂಡಿದಷ್ಟು ನಾವು ಎಲ್ಲೆಲ್ಲ ಆಗ್ತದೆ, ಎಲ್ಲೆಲ್ಲ ಒಳ್ಳೇದು ಮಾಡ್ಲಿಕ್ಕೆ ಆಗ್ತದೆ, ಯಾರ್ಯಾರಿಗೆ ಎಷ್ಟೆಷ್ಟು ಪ್ರೀತಿ ಕೊಡ್ಲಿಕ್ಕೆ ಆಗ್ತದೆ, ಯಾರ್ಯಾರಿಗೆ ಎಷ್ಟು ಗೌರವ ಕೊಡ್ಲಿಕ್ಕೆ ಆಗ್ತದೆ, ಎಷ್ಟು ಶರಣಾಗತಿ ಆಗ್ತದೆ, ಕೂಡಿದಷ್ಟು ಮಟ್ಟಿಗೆ ನಮ್ಮ ಜೀವನದಲ್ಲಿ ನಾವು ಅದನ್ನು ಅನುಸರಿಸ್ತಾ ಬಂದ್ರೆ ನಾವೆಲ್ಲಿಗೋ ಹೋಗ್ತೇವೆ. ಇಲ್ಲೇ ಭಗವಂತರದು, ಭಗವಂತರದು ಎಲ್ಲಿ ಗೊತ್ತುಂಟ? ಮುಗ್ಧತೆಯಲ್ಲಿ. ಎಲ್ಲಿ ಒಂದು ಮುಗ್ಧತೆ ಉಂಟು ಅಲ್ಲಿ ಭಗವಂತ ಇದ್ದಾನೆ. ಬಾಕಿ ಎಲ್ಲ ಕಡೆ ಸ್ವಲ್ಪ ಭಗವಂತ ಅಂತ ಹೇಳುದು ಆ ಶಕ್ತಿ ಎಂಬುದು ಪರೀಕ್ಷೆ ಮಾಡ್ತದೆ. ಒಂದು ಗುರುವಿನಲ್ಲಿ ಮುಗ್ಧತೆಯಾಗಿದ್ದರೆ ಉಂಟಲ್ವಾ, ಆ ಗುರುವಿನ ಸಾಕ್ಷಾತ್ಕಾರ ಒಂದು ಸೆಕೆಂಡಲ್ಲೇ ಆಗ್ಬೋದು. ಇದು ಗುರು ಮಾತಾಡುವಾಗಲೇ ಹೋಗೋದು ಇನ್ನೊಂದು ಡೈರೆಕ್ಷನ್ ಅಲ್ಲ. ಎಂತ ಕರ್ಮ ಇದು, ಯಾವಾಗ ನೋಡಿದ್ರು ಮುಗಿಲಿಕ್ಕಿಲ್ಲ, ಖುಷಿ ಬಂದ ಹಾಗೆ ಹೇಳ್ತಾ ಇದ್ದಾರೆ. ಎಂತದಿದು? ನೀನಾಗು ಗುರು, ಆಗ ನಿಂಗೆ ಗೊತ್ತಾಗ್ತದೆ. ಆ ಸ್ಥಿತಿ ನಿನ್ನೊಳಗೆ ಬರಲಿ, ಆ ಸ್ಥಿತಿ ನಿನ್ನೊಳಗೆ ಬರಲಿ. ಭೌತಿಕ ಪ್ರಪಂಚದಲ್ಲಿ ಒಬ್ಬರು, ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಒಬ್ಬರು. ಭೌತಿಕ ಮತ್ತು ಆಧ್ಯಾತ್ಮಿಕ ಅಂತ ಇಲ್ಲವೇ ಇಲ್ಲ, ಒಂದೇ ಒಂದಿರುವುದು, ಭೌತಿಕವೇ ಇರುವುದು, ಅದರ ಒಳಗಿರುವುದು ಎಲ್ಲ ವಿಚಾರ. ಇಬ್ಬರ ಸ್ಥಿತಿ ಮಾತ್ರ ಚೇಂಜ್ ಆಗುವುದಿಲ್ಲ, ಅರ್ಥ ಮಾಡಿಕೊ. ಒಂದು ಗುರುವಿನ ಸ್ಥಿತಿ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲಿಕ್ಕಿಲ್ಲ. ಇನ್ನೊಂದು ಡಾಕ್ಟರ್ ಸ್ಥಿತಿ, ವೈದ್ಯರ ಸ್ಥಿತಿ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲಿಕ್ಕಿಲ್ಲ. ಇದು ಗಾಡ್ ಗಿಫ್ಟ್, ವರ. ಒಂದು ಮಿನಿಸ್ಟರ್ ಚೇರಲ್ಲಿ ಕೂತ್ಕೊಳ್ಳುವಾಗ ಮಾತ್ರ ಮಿನಿಸ್ಟರ್, ಅರ್ಥ ಆಗ್ತದಾ? ಒಬ್ಬ ಆಫೀಸರ್ ಅವನವನ ಡ್ಯೂಟಿಯಲ್ಲಿ ಇದ್ರೆ ಮಾತ್ರ ಆಫೀಸರ್, ಅವನವನ ಸ್ಥಿತಿಯಲ್ಲಿ ಇದ್ರೆ ಮಾತ್ರ, ಎಷ್ಟೆಷ್ಟು ಸಮಯ ಉಂಟು ಅಷ್ಟಷ್ಟು ಸಮಯದವರೆಗೆ ಮಾತ್ರ. ಆದರೆ ಡಾಕ್ಟರ್ ಆಗಲ್ಲ. ಡಾಕ್ಟರ್ ಒಂದು ತಿಳಿದಿದ್ರೆ, ಆ ವಿದ್ಯೆ ಒಬ್ಬರಿಗೆ ಗೊತ್ತಿದ್ರೆ 24 ಗಂಟೆಗೆ ಎಲ್ಲಿ ಬೇಕಾದ್ರೆ ಅವರಿಗೆ ಸರ್ವಿಸ್ ಮಾಡ್ಬೋದು. ಆದ ಕಾರಣ ಅವರಿಗೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿದ್ದಾರೆ. ಅದರಿಂದ ಮೇಲಾದ ವಿಚಾರ, ಪ್ರಕೃತಿಗೆ ಸಂಬಂಧಪಟ್ಟ ವಿಚಾರ ಗುರು ಅಂತ ಹೇಳಿದರೆ ತನ್ನನ್ನು ತಾನು ತಿಳಿದುಕೊಳ್ಳುವ ವಿಚಾರ, ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾಗಿರುವುದು.
ಆತ್ಮ ಸಾಕ್ಷಾತ್ಕಾರ ಎಂಬ ವಿಚಾರ ಮನುಷ್ಯರಲ್ಲಿ ಎಷ್ಟೋ ಕೋಟಿ ಮನುಷ್ಯರಿಗೆ ಹೇಳಿದ್ರು ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ. ಆದರೆ ಯಾಕೆ ಇದೆಲ್ಲ ಮಾಡಬೇಕಾಗದಿದ್ರೆ ಒಂದು ಪ್ರಶ್ನೆ ಬರ್ತದೆ. ಇಷ್ಟು ಜನ್ಮಕ್ಕೆ ನೀನು ಬರಬೇಕಾದ್ರೆ ಎಷ್ಟು ಒಳ್ಳೇದು ಮಾಡಿ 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 ಬಂದದ್ದು. ಈ ಜನ್ಮದಲ್ಲಿ ನಿನ್ನ ಕೈಯಿಂದ ಒಳ್ಳೇದಾಗಬೇಕು, ಅದು ಮಾಡಿಸ್ತೇ ಮಾಡಿಸ್ತದೆ. ಅದನ್ನು ತಿಳಿದರೆ ಮುಂದಿನ ಜನ್ಮಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಅದಕ್ಕೆ ಮನುಷ್ಯ ಜನ್ಮ, ಮನುಷ್ಯ ಜನ್ಮದಲ್ಲಿ ಎತ್ತರ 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 ಹೋಗಿ ಈ ಪ್ರಪಂಚವನ್ನು ಕಾಪಾಡಬೇಕು. ಅದಕ್ಕೆ ಮಾನವನಾಗಿ ಪುನಃ ಪುನಃ ಹುಟ್ಟಿ ಬರಬೇಕು. ಯಾವ ಯಾವ ಜನ್ಮದಲ್ಲಿ ಹುಟ್ಟಿ ಬಂದರೆ ಆಗುದಿಲ್ಲ, ಅದು ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದರೆ ಆಗುದು ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ. ಅದು ಇರುವಲ್ಲಿವರೆಗೆ ಈ ಮನುಷ್ಯ ಇರಲೇಬೇಕಾಗ್ತದೆ. ಯಾಕೆಂದ್ರೆ ಮನುಷ್ಯ ಕೊನೆಯ ಜೀವ, ಅರ್ಥ ಆಯ್ತಲ್ವ? ಆ ಮನುಷ್ಯನೇ ಭಗವಂತ. ಸರಿಯಾಗಿ ಅರ್ಥ ಮಾಡ್ಲಿಕ್ಕೆ ಹೋದ್ರೆ, ಅವನ ಒಳಗಿನ ಶಕ್ತಿಯನ್ನು ಅವನು ತಿಳಿದುಕೊಂಡ್ರೆ. ಶ್ರೀಕೃಷ್ಣ ಕೂಡ ಮನುಷ್ಯನಾಗೇ ಹುಟ್ಟಿದ, ಆದರೆ ಗುರುವಾದ, ಭಗವಂತನಾದ, ಎಲ್ಲರ ಹೃದಯದಲ್ಲಿ ಸ್ಥಳವನ್ನು ನೀಡಿದ, ಸರ್ವಂತರ್ಯಾಮಿಯಾದ. ಶ್ರೀರಾಮಚಂದ್ರ ಕೂಡ ಮನುಷ್ಯನಾಗಿಯೇ ಹುಟ್ಟಿದ್ದು. ಏನಾದ? ಪ್ರಪಂಚಕ್ಕೆ ಧರ್ಮವನ್ನೇ ಹೇಳಿಕೊಟ್ಟ. ಆದ ಕಾರಣ ಅವನಿಗೊಂದು ಹೆಸರಿದೆ, ಮರ್ಯಾದ ಪುರುಷೋತ್ತಮ ಅಂತ. ಅರ್ಥ ಆಗ್ತದೆ? ಎಲ್ಲ ಮನುಷ್ಯರಾಗಿಯೇ ಬಂದದ್ದು, ಮನುಷ್ಯರಾಗಿ ಈ ಪ್ರಪಂಚ ತಿದ್ದಿದ್ದು, ಮನುಷ್ಯರಾಗಿ ಯಾವುದೋ ಒಂದು ವಿಷಯ ಹೇಳಲಿಕ್ಕೆ ಆಗುದು. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಮಾನವ ಜನ್ಮ ಎಷ್ಟು ದೊಡ್ಡದು, ಒಂದು ಗುರು ಸೇವೆ ಅಂದರೆ ಏನು, ಯಾಕೆ ಬೇಕಾಗಿ ನಾವು ಮಾಡ್ತೇವೆ, ನಮಗೆ ತಲೆ ಸರಿ ಇದ್ದು ಮಾಡ್ತೇವ, ತಲೆ ಸರಿ ಇಲ್ಲದೆ ಮಾಡ್ತೇವ, ನಮ್ಮ ವಿಧಿಯ, ನಮ್ಮ ಯೋಗವ, ಅಲ್ಲ ನಮ್ಮ ಜ್ಞಾನವ ಅಂತೇಳಿ ನೀವು ನೀವೇ ತಿಳಿದುಕೊಳ್ಳಿ. ಇಷ್ಟೇ ಹೇಳುದು ನಾನು, ಬೇರೆ ಅಂತ ಹೇಳುದು. ನಿಮ್ಮ ನಿಮ್ಮ ಸ್ಥಿತಿಯನ್ನು ಇದ್ದಲ್ಲೇ ನೀವು ಸರಿ ಮಾಡಿಕೊಂಡು ಇದ್ದಲ್ಲಿಗೆ ಪ್ರಪಂಚವನ್ನು ಭರಿಸಬೇಕು ಹೊರತು ಪ್ರಪಂಚಕ್ಕೆ ಹೋಗುವುದಲ್ಲ. ನಾವೆಲ್ಲಿ ಕೂತುಕೊಂಡಿದ್ದೇವೆ ಅದೇ ಪ್ರಪಂಚ, ನಾವೆಲ್ಲಿ ಕೂತುಕೊಂಡಿದ್ದೇವೆ ಅದೇ ಪ್ರಪಂಚದ ಮೂಲ ಬಿಂದು. ಅರ್ಥ ಆಗ್ತದೆ ಹೇಳುದು? ಅಲ್ಲಿಂದ ಪ್ರಪಂಚ ಅಂತ ಹೇಳುದು ನಾನು. ಈ ಪ್ರಪಂಚದೊಂದು ಮೈನ್ ಒಂದು ಪಾಯಿಂಟ್ ಅಂತೇಳಿ ಉಂಟಲ್ವ, ಅದು ಅವನವನಿಗೆ ಅವನವನು ಕೂತುಕೊಂಡ ಸ್ಥಳವೇ ಮೈನ್ ಪಾಯಿಂಟ್. ಅಲ್ಲಿಗೆಲ್ಲ ಟವರ್ ಸಿಗ್ತದೆ, ಎಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಕೂತುಕೊಳ್ಳಿಕ್ಕೆ ಗೊತ್ತು ಬೇಕು ಅಂತ ಹೇಳುದು. ಆ ಕೂತುಕೊಳ್ಳಿಕ್ಕೆ ಗೊತ್ತಿಲ್ಲದಿದ್ರೆ ಯಾವುದೂ ಆಗುದಿಲ್ಲ. ಅರ್ಥ ಆಗ್ತಾ ಹೇಳುದು? ಕೂತುಕೊಳ್ಬೇಕು ಅಂತ ಹೇಳಿದ್ರೆ ಮನಸ್ಸು ನಿಲ್ಲಬೇಕು, ಮನಸ್ಸು ಓಡಬಾರದು. ಈ ಮನಸ್ಸು ಓಡುವಾಗ ಎಲ್ಲ ಓಡುದು. ಕೂತುಕೊಂಡಲ್ಲೇ ಕೂತುಕೊಳ್ಳುವಾಗ ಏನಾಗ್ತದೆ? ಮನಸ್ಸು ಓಡುದು ನಿಲ್ತದೆ, ಆತ್ಮದ ಕೆಲಸ ಪ್ರಾರಂಭ ಆಗ್ತದೆ.
ಆತ್ಮದ ಕೆಲಸ ಪ್ರಾರಂಭವಾದರೆ ಅದು ಮತ್ತೆ ಆ ದೇಹ ಎಂಬುದು ಅವನ ಕಂಟ್ರೋಲಲ್ಲೇ ಇರುವುದಿಲ್ಲ, ಅದು ಪ್ರಕೃತಿಯ ಕಂಟ್ರೋಲಲ್ಲಿ ಇರ್ತದೆ. ತನ್ನಿಂತಾನಾಗಿ ಆಗುದು, ಆಟೋಮೆಟಿಕ್ ಆಗಿ ಆಗುದು. ನಿನ್ನ ಒಳಗೆ ಮುಗ್ಧತೆ ಎಂಬುದಿದ್ರೆ, ಆ ನಿನ್ನೊಳಗೊಂದು ಆ ಸತ್ಯ ಎಂಬುದಿದ್ರೆ, ಶರಣಾಗತಿ ಎಂಬುದಿದ್ರೆ, ಆಶೀರ್ವಾದ ಎಂಬುದು ಆಟೋಮೆಟಿಕ್ ಆಗಿ ಪಾಸ್ ಆಗುದು. ಅದು ಕೊಟ್ಟೆ ಆಗ್ಬೇಕು, ಬೇರೆ ದಾರಿಯೇ ಇಲ್ಲ. ಅಲ್ಲಿ ಕೊಟ್ಟೆ ಆಗ್ಬೇಕು, ಬೇರೆ ದಾರಿಯೇ ಇಲ್ಲ ಅಂತ ಹೇಳುದು. ಅದು ಆಟೋಮೆಟಿಕ್, ಅದು ಅವ ಪಡ್ಕೊಂಡೇ ಪಡ್ಕೊಳ್ತಾನೆ. ಆಶೀರ್ವಾದ ಎಂಬುದು ಪಡ್ಕೊಳ್ಳುವುದು, ಆಶೀರ್ವಾದ ಎಂಬುದು ಕೊಡುವುದಲ್ಲ. ಅದು ಕೊಡ್ಲಿಕ್ಕೆ ಆಗುವುದೇ ಇಲ್ಲ ಆಶೀರ್ವಾದವನ್ನು. ನಾನು ಆಶೀರ್ವಾದ ಮಾಡಿದೆ, ನಾನು ಆಶೀರ್ವಾದ ಮಾಡಿದೆ ಅಂತ ಹೇಳುದು ಇದು ಅಜ್ಞಾನ ಅಂತ ಹೇಳುದು. ಆಶೀರ್ವಾದವನ್ನು ಪಡೆದುಕೊಳ್ಳುವುದು, ಕಷ್ಟಪಟ್ಟು ಪಡೆದುಕೊಳ್ಳುವುದು. ಏನು ಆಶೀರ್ವಾದ ಅಂತ ಹೇಳಿದೆ? ಆಶೀರ್ವಾದ ಸಿಕ್ಕುದು ಯಾವಾಗ? ಆಶೀರ್ವಾದ ಒಂದು ರಿಸಲ್ಟ್ ಸಿಗಬೇಕಾದ್ರೆ ಒಂದು ಶಾಲೆಗೆ ಹೋದ್ರೆ ಒಂದನೇ ಕ್ಲಾಸಿಗೆ ಒಬ್ಬ ಹೋಗ್ತಾನೆ, ಎರಡನೇ ಕ್ಲಾಸಿಗೆ ಎಷ್ಟನೇ ಕ್ಲಾಸ್ ಆಗ್ಬೋದು. ಆ ಮೊದಲನೇ ಆ ಶಾಲೆ ಸ್ಟಾರ್ಟ್ ಆದಲಿಂದ ಆ ಕೊನೆಯ ಎಕ್ಸಾಮಿನವರೆಗೆ ಅವ ಸ್ಪಂದಿಸಬೇಕು. ಆ ಕೊನೆಯ ಎಕ್ಸಾಮ್ ಅಲ್ಲಿ ಅವನೆಲ್ಲ ಜ್ಞಾನ ಏನು ಅಂತೇಳಿ ಹೊರಗೆ ಬರುದು ಅಲ್ವಾ? ಆಗ ಅಷ್ಟು ಸಮಯ ಅವ ಅಲ್ಲಿ ಹೋರಾಟ ಮಾಡ್ಬೇಕಲ್ಲ, ಒಂದು ವರ್ಷ ಆ ಕ್ಲಾಸಿಂದ ಇನ್ನೊಂದು ಕ್ಲಾಸಿಗೆ ಹೋಗ್ಬೇಕಾದ್ರೆ. ಆ ಒಂದು ವರ್ಷದಲ್ಲಿ ನೀವು ಶಾಲೆಗೆ ಹೋಗ್ತೀರಿ, ಆ ಒಂದು ವರ್ಷದ ಕೊನೆಯ ದಿನದಲ್ಲಿರುವ ರಿಸಲ್ಟ್ ಉಂಟಲ್ವಾ, ಅದನ್ನು ನಿಮ್ಮನ್ನು ಮೇಲೆಗೆ ತಕೊಂಡು ಹೋಗುದು. ಇನ್ನೊಂದು ಸ್ಟ್ಯಾಂಡರ್ಡ್, ಇನ್ನೊಂದು ಎತ್ತರ ಸ್ಥಳಕ್ಕೆ ತಕೊಂಡು ಹೋಗುದು. ಹೋದ ಕೂಡಲೇ, ಶಾಲೆಗೆ ಸೇರಿದ ಕೂಡಲೇ ಪಾಸ್ ಮಾಡಿ ಕಳಿಸ್ಬೋದಲ್ಲ, ಯಾಕೆ ಕಳಿಸ್ಲಿಕ್ಕೆ ಆಗುದಿಲ್ಲ? ಯಾಕೆ ಕಳಿಸ್ಲಿಕ್ಕೆ ಆಗುದಿಲ್ಲ?
ಅವನ ಎಬಿಲಿಟಿನ ಚೆಕ್ ಮಾಡಬೇಕು, ಮಾಡಲೇಬೇಕು.
ಮಾಡ್ಲೇಬೇಕಲ್ಲ. ಮತ್ತೆ ಅವನು ಹೇಗೆ ಅಂತ ಗೊತ್ತಾಗ್ಬೇಕಲ್ಲ, ಇವ ಎಷ್ಟರ ಮಟ್ಟಿಗೆ ತಿಳಿದಿದ್ದಾನೆ, ಎಷ್ಟರ ಮಟ್ಟಿಗೆ ಇದ್ದಾನೆ ಅಂತೇಳಿ. ಅವ ಬರ್ದ್ರೂ ಸರಿ, ಬರೆಯದಿದ್ರೂ ಸರಿ, ಅವ ಪಾಸ್ ಆದ್ರೂ ಸರಿ, ಪಾಸ್ ಆಗದಿದ್ರೂ ಸರಿ ಅಲ್ವಾ? ಆ ಮಾಸ್ಟರ್ ಪಾಠ ಮಾಡುದು ಮಾಡ್ಲೇಬೇಕಲ್ಲ.
ಹೌದು.
ನೀನು ಕಲಿಯದಿದ್ರೆ ನನಗೆಂತ ಮಾಡ್ಲಿಕ್ಕೆ ಆಗ್ತದಪ್ಪ? ನೀನು ಬರೆಯದಿದ್ರೆ ನಾನು ಹೇಗೆ ಪಾಸ್ ಮಾಡುದು? ಎಂತೆಂಥ ರ್ಯಾಂಕ್ ಸ್ಟೂಡೆಂಟ್ ಅನ್ನು ಕೂಡ ಹುಡುಕಿ ಹುಡುಕಿ ತಪ್ಪು ಕಂಡು ಹುಡುಕ್ತಾರೆ ಅಲ್ವಾ ಮಾಸ್ಟರ್ಗಳು. ಒಂದೊಂದು ಸ್ಪೆಲ್ಲಿಂಗ್ ಕೂಡ ಕೊನೆಗೆ ಎಲ್ಲ ಸರಿಯಾದ್ರೂ ಕೂಡ ಒಂದು ಅಕ್ಷರ ತಪ್ಪಾದ್ರೂ ಒಂದು ಮೈನಸ್ ಮಾಡಿಬಿಡುವ ಮಾರ್ಕ್ಸ್ ಅಂತೇಳಿ, ಫುಲ್ ಮಾರ್ಕ್ ಕೊಡುದಿಲ್ಲ ಅಲ್ವಾ?
ಫುಲ್ ಮಾರ್ಕ್ ಕೊಡೋದು. ಹೌದು.
ಇದನ್ನು ಅರ್ಥ ಮಾಡಿಕೊಳ್ಳಿ ಸ್ವಲ್ಪ. ಹೋಗ್ತಾ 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 ಅಪ್ಡೇಟ್ ಆಗ್ತಾ ಅಪ್ಡೇಟ್ ಆಗ್ತಾ ಸಾಧಕನಾದವನು ಮೇಲೆ ಮೇಲೆ ಏರ್ತಾ ಹೋದಾಗೆ ಹೋದಾಗೆ ಅವನಿಗೆ ಪರೀಕ್ಷೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೆಚ್ಚಾಗ್ತಾನೆ ಹೋಗುದು.
ಪರೀಕ್ಷೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾನೆ ಹೋಗುದು. ಇದನ್ನು ಅರ್ಥ ಮಾಡಿಕೊಳ್ಳಿ. ಒಂದನೇ ಕ್ಲಾಸ್ನಲ್ಲಿ ಕಲಿತ ಪಾಠಕ್ಕೂ, ಎರಡನೇ ಕ್ಲಾಸ್ನಲ್ಲಿ ಕಲಿತ ಪಾಠಕ್ಕೂ, ಮೂರನೇ ಕ್ಲಾಸ್ನಲ್ಲಿ ಕಲಿಯುವ ಪಾಠಕ್ಕೂ, 10ನೇ ಕ್ಲಾಸ್ನಲ್ಲಿ ಕಲಿಯುವ ಪಾಠಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಸ್ಟ್ರಾಂಗ್ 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 ಆಯ್ಕೊಂಡ್ರೆ ಹೋಗುದು. ಇನ್ನಷ್ಟು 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 ಬ್ರೈನಿಗೆ ಕೆಲಸ ಜಾಸ್ತಿ ತಾನೇ ಆಗುದು. ಅರ್ಥ ಮಾಡಿಕೊಳ್ಬೇಕು, ನಾವು ಎಷ್ಟು ಮುಂದೆ ಬಂದಿದ್ದೇವೆ ದಾಟಿ, ನಮ್ಮ ಸ್ಥಿತಿ ಏನು, ನಾವು ಹೇಗಿರಬೇಕು, ನಮ್ಮ ಮಾತು ಹೇಗಿರಬೇಕು, ನಮ್ಮ ನಡೆ ಹೇಗಿರಬೇಕು, ನಮ್ಮ ನುಡಿ ಹೇಗಿರಬೇಕು, ನಮ್ಮ ನೋಟ ಹೇಗಿರಬೇಕು, ನಾವು ಕೇಳುವ ಶಬ್ದ ಹೇಗಿರಬೇಕು, ನಮ್ಮ ನಾಲಿಗಿಂದ ಬರುವ ವಿಚಾರಗಳು ಹೇಗಿರಬೇಕು, ನಾವು ಮಾಡುವ ಕೆಲಸ ಕಾರ್ಯಗಳು ಹೇಗಿರಬೇಕು, ಎಲ್ಲ ವಿಚಾರವನ್ನು ಅವನವನ ಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಆಟೋಮೆಟಿಕ್ ಮಾಡ್ತಾನೆ ಅವನು. ಅವನ ಸ್ಥಿತಿಯೇ ಬಗ್ಗೆ ಅವನಿಗೆ ಅರಿವಿಲ್ಲದಿದ್ದರೆ ಅವನಷ್ಟು ದೊಡ್ಡ ಅಜ್ಞಾನಿ ಈ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ. ಇಷ್ಟೇ ಹೇಳ್ಬೋದು. ಶುಭವಾಗಲಿ. Thiruchitrambalam, Thiruchitrambalam, Guruve Sharanam.